ಯಮಕನ್ಮರಡಿಯಲ್ಲಿ ಭೀಮಾ ಕೋರೆಗಾಂವ್ ವಿಜಯೋತ್ಸವ ಹಾಗೂ ಸಾವಿತ್ರಿಬಾಯಿ ಫುಲೆ ಅವರ ಜಯಂತ್ಯೋತ್ಸವ ಆಚರಣೆ. ಹೌದು, hukkeri ತಾಲೂಕಿನ ಯಮಕನ್ಮರಡಿಯಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಜನಜಾಗೃತಿ ವೇದಿಕೆ ಬೆಳಗಾವಿ ವತಿಯಿಂದ ಐತಿಹಾಸಿಕ ಶೌರ್ಯ ದಿನದ ನಿಮಿತ್ತ ಬೃಹತ್ ಸಮಾವೇಶ ಜರುಗಿತು. ಭೀಮಾ ಕೋರೆಗಾಂವ್ ಹೋರಾಟವನ್ನು ನಾವು ಮರೆಯಬಾರದು. ಕೇವಲ ಐದ್ನೂರು ಮಹಾರ್ ಸೈನಿಕರು ಇಪ್ಪತ್ತೆಂಟು ಸಾವಿರ ಸೈನಿಕರಿಂದ ಪೇಶ್ವೆ ಸೈನ್ಯದೊಂದಿಗೆ ಹೋರಾಡಿ ಗೆದ್ದದ್ದು ಹೆಣ್ಣಿಗಾಗಿ ಹೊಣ್ಣಿಗಾಗಿ ಅಲ್ಲ, ಸ್ವಾಭಿಮಾನ ಮತ್ತು ಆಧುನಿಕ ಶಿಕ್ಷಣಕ್ಕಾಗಿ ಗೆದ್ದಿರುವ ಯುದ್ಧವಿದು. ಕೋರೆಗಾಂವ್ ಯುದ್ಧ ಆಗದೆ ಇದ್ದಿದ್ದರೆ ಅಸ್ಪೃಶ್ಯರ ನಾಲಿಗೆಯ ಮೇಲೆ ಅಕ್ಷರ ಬರುವುದಕ್ಕೆ ಆಗುತ್ತಿರಲಿಲ್ಲ. ಬುದ್ಧ, ಬಸವ, ಅಂಬೇಡ್ಕರ್ ಹೆಸರಿನಲ್ಲಿ ಪ್ರಮಾಣ ಮಾಡಿದ ಶಾಸಕರು ಈ ದೇಶದಲ್ಲಿ ಇರುವುದು ಒಬ್ಬರೇ, ಅವರು ಸತೀಶ್ ಜಾರಕಿಹೊಳಿ ಮಾತ್ರ ಎಂದು ಕಾರ್ಯಕ್ರಮದ ದಿವ್ಯ ನೇತೃತ್ವ ವಹಿಸಿ ಮಾತನಾಡಿದ ಶ್ರೀ ಪರಮಪೂಜ್ಯ ಜ್ಞಾನಪ್ರಕಾಶ ಸ್ವಾಮೀಜಿ, ಮಹಿಳೆ ಅಬಲೆಯಲ್ಲ, ಅವಳು ಸಬಲೆ ಎಂದು ತೋರಿಸಿಕೊಟ್ಟವರು ಯಾರಾದರೂ ಇದ್ದರೆ ಅವರು ಸಾವಿತ್ರಿಬಾಯಿ ಫುಲೆ ಎಂದು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿದ್ದ ಶ್ರೀ ಗುರುಸಿದ್ದ ಮಹಾಸ್ವಾಮಿಗಳು ಹೇಳಿದರು.
ಇಟ್ಕೋಬೇಕು. ಪೂಜ್ಯರು ಮಾತಾಡ್ತಾ ಬಹಳ ಬಹಳ ಚಂದ ಮಾತಾಡಿದ್ದಾರೆ. ಇವಿರುವರು ಪೂಜ್ಯರು ಬಹಳ ಚಂದ ಮಾತಾಡಿದ್ದಾರೆ. ಏನು ಇತಿಹಾಸ ತಾಯಿಯ ಗರ್ಭ ಇದ್ದಾಗೆ, ಇತಿಹಾಸ ತಾಯಿಯ ಗರ್ಭ ಇದ್ದಾಗೆ. ಇತಿಹಾಸವನ್ನು ಹೇಳ್ತೇನೆ, ಈ ದೇಶದ ಕೋಟ್ಯಾನು ಕೋಟಿ ದೇವರುಗಳು ನಮಗೆ ಅಕ್ಷರ ಜ್ಞಾನವನ್ನ ಕೊಟ್ಟಿದ್ದಿದ್ರೆ ಸಾವಿರದ ಒಂಬೈನೂರಲ್ಲಿ ಮೂರು ಪರ್ಸೆಂಟ್ ಅಕ್ಷರಸ್ಥರು, ಸಾವಿರದ ಒಂಬೈನೂರ ಹತ್ತರಲ್ಲಿ ಆರು ಪರ್ಸೆಂಟ್ ಅಕ್ಷರಸ್ಥರು, ಸಾವಿರದ ಒಂಬೈನೂರ ಇಪ್ಪತ್ತೊಂದರಲ್ಲಿ ಹನ್ನೆರಡು ಪರ್ಸೆಂಟ್ ಅಕ್ಷರಸ್ಥರು, ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ ಹದಿನಾರು ಪರ್ಸೆಂಟ್ ಅಕ್ಷರಸ್ಥರು ಈ ದೇಶದಲ್ಲಿ. ಸಾವಿರದ ಒಂಬೈನೂರ ಐವತ್ತು ಸಂವಿಧಾನ ಬಂದ ಮೇಲೆ ಅರವತ್ತು ಪರ್ಸೆಂಟ್, ಈಗ ಎಂಬತ್ತು ಪರ್ಸೆಂಟ್ ಅಕ್ಷರಸ್ಥರಾಗ್ಲಿಕ್ಕೆ ಕಾರಣ ಏನು ಅಂದ್ರೆ ಅದು ಸಾವಿತ್ರಿ ಬಾಪುಲೆ, ಜ್ಯೋತಿ ಬಾಪುಲೆ ಮತ್ತು ಭೀಮಾ ಕೊರೆಗಾಂವ್ನಲ್ಲಿ ಮಡಿದ ಇಪ್ಪತ್ತ ಪತ್ತೆ ಮಾಡಕ್ಕಾಗದೆ ಬ್ರಿಟಿಷರು ಅವನ ಮಗನನ್ನ ಕರ್ಕೊಂಡು ಬಂದು ಹುಡುಕಿಸ್ತಾರೆ. ಎಣಗಳ ರಾಶಿಯ ಮಧ್ಯದಲ್ಲಿ ಟಿಪ್ಪು, ಇಲ್ಲಿ ಮೂರು ಗುಂಡು, ಇಲ್ಲಿ ಮೂರು ಗುಂಡು ಎಲ್ಲ ಬಿದ್ದಿರುತ್ತೆ. ಅದನ್ನ ಟಿಪ್ಪರ ಕಾಲು ಕಾಲು ದಳ, ಅಶ್ವದಳ, ಗಜದಳ, ಇಪ್ಪತ್ತೆಂಟು ಸಾವಿರ ಸೈನಿಕರಿದ್ದಂತಹ ಎರಡನೇ ಬಾಜಿರಾಯನ ಪೂನಾ ನಗರವನ್ನು ವಶಪಡಿಸ್ಕೊಳಕ್ ಆಗ್ಲಿಲ್ಲ. ಆಗ ಮಾಡಿದಂತ ಪ್ಲಾನ್ ಏನು ಅಂದ್ರೆ, ಬ್ರಿಟಿಷರ ಮೇಜರ್ ಸ್ಟಂಡನ್, ಕ್ಯಾಪ್ಟನ್ ಸ್ಟಂಡನ್ನು ಗುಪ್ತಚರ ಇಲಾಖೆಯನ್ನ ಬಿಡ್ತಾನೆ ಪೂನಾ ನಗರಕ್ಕೆ. ಏನಂತ ಬಿಡ್ತಾನೆ ಅಂದ್ರೆ, ಇಲ್ಲಿ
ಕೋರೆಗಾಂವ್ ಯುದ್ಧ ಅಸ್ಪೃಶ್ಯತೆ ನಿವಾರಣೆ ವಿರುದ್ಧ ನಡೆದಿದೆ ಎಂದು ನಾವು ಹೇಳಬಹುದು, ಯುವ ನಾಯಕ ರಾಹುಲ್ ಜಾರಕಿಹೊಳಿ ಅವರು ಹೇಳಿದರು.
ಅಭಿವೃದ್ಧಿ ಮಾಡ್ಲಿಕ್ಕೆ ವಿಚಾರ ಬಂದಾಗ, ಅವ್ರನ್ನ ಬೆಳೆಸೋ ವಿಚಾರ ಬಂದಾಗ ಇನ್ನೂ ಕೂಡ ನಾವು ಹಿಂದುಳಿದ ಅಂತ ನಾವು ಹೇಳ್ಬೋದು. ಅದಕ್ಕೆ ಜಾತ್ಯತೀತವಾಗಿ ಬೆಳೆಸುವಂತ ನಾಯಕರನ್ನ ನಾವು ಇವತ್ತು ಗುರುತಿಸಬೇಕಾಗಿದೆ. ಸಮಾಜ ಸಮಾಜವನ್ನ ನಿರ್ಮಾಣವನ್ನ ಕಟ್ಟುವಂತ ಯಾರೋ ಒಂದು ಉದ್ದೇಶವನ್ನು ಇಟ್ಕೊಳ್ತಾರೆ. ಪರ ಸಂಘಟನೆಗಳಾಗಿರ್ಬೋದು, ಅನೇಕ ಯಾವತ್ತಿದ್ರು ಒಗ್ಗಟ್ಟಾಗಿ ನಿಂತು ಆ ಹೋರಾಟವನ್ನ ಮಾಡಿ ಅದರಲ್ಲಿ ಯಶಸ್ಸು ಕೂಡ ಆಗಿದ್ದನ್ನ ನಾವು ನೋಡಿದ್ದೆ. ಅದಕ್ಕೆ ಇದೇ ರೀತಿ ತಮ್ಮ ಎಲ್ಲರೂ ದಲಿತ ಬಾಂಧವರಾಗಿರ್ಬೋದು, ಹಿಂದುಳಿದ ವರ್ಗಗಳನ್ನು ಹೋರಾಟಕ್ಕೆ ಸಂಬಂಧಪಟ್ಟಾಗ ತಾವೆಲ್ಲರೂ ಒಗ್ಗಟ್ಟಾಗಿ ನಿಲ್ಲಿ ಆ ಹೋರಾಟವನ್ನ ಯಶಸ್ವಿ ಮಾಡುವಲ್ಲಿ ತಾವೆಲ್ಲರೂ ಯೋಗದಾನ ಮಾಡಿ ಅಂತ ಸಂದರ್ಭದಲ್ಲಿ ಹೇಳುತ್ತಾ ತಮ್ಮೆಲ್ಲರಿಗೂ ಮತ್ತು ಅದೇ ರೀತಿ ತಂದೆ ಸತೀಶ್ ಅವರು ಕೂಡ.
ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿ ರಾಚೋಟಿ ಮಹಾಸ್ವಾಮಿಗಳು ಮಾತನಾಡಿದರು.
ನೀವು ಕುಂತಿದ್ದೀರಿ. ಇಲ್ಲಿ ಕೇಳಿ ಬರ್ತಕ್ಕಂಥ ಮಾತು ಏನಪ್ಪಾ ಅಂತಂದ್ರ, ಭೀಮಾ ಕೋರೆಗಾಂವ್ ಅವರ ವಿಜಯೋತ್ಸವ, ಸಾವಿತ್ರಿಬಾಯಿ ಫುಲೆ ಅವರ ವಿಜಯೋತ್ಸವ. ಈ ಎರಡ ಇತಿಹಾಸವನ್ನ ತಿಳ್ಕೊಳ್ಳಕ್ಕಾಗಿ ಇಂಥ ಯಾವ ಬೃಹತ್ವಾದ ಸಮಾವೇಶವನ್ನ ಇವತ್ತಿನ ದಿವಸ ಇಲ್ಲಿ ಆಯೋಜನೆ ಮಾಡಿರ್ತಕ್ಕಂಥದ್ದಿದೆ. ಜ ಮಹಾರಾಷ್ಟ್ರಕ್ಕೆ ಅಂಟಿಕೊಂಡಿರ್ತಕ್ಕಂಥದ್ದದ ಸಾತಾರ ಜಿಲ್ಲೆಯ ನಾಯಗಾಂವ್ ಅಂತಕ್ಕಂಥ ಗ್ರಾಮದಲ್ಲಿ ಆ ಯಾವ ತಾಯಿ ಶಿಕ್ಷಕದ ಜ್ಞಾನ ಜ್ಯೋತಿ, ಶಿಕ್ಷಣದ ಅಮರ ಕೀರ್ತಿಯಾಗಿರ್ತಕ್ಕಂಥ ಸಾವಿತ್ರಿಬಾಯಿ ಫುಲೆ ಅವರು ತಮ್ಮ ಜೀವನವನ್ನು ಸಾಗಿಸ್ತಾ ಇದ್ದಾರೆ. ಒಂಬತ್ತನೇ ವರ್ಷಕ್ಕೆ ಅವಳ ಮದುವೆ ಆಗ್ತದ. ಅದರ ನಂತರ ಜೀವನ ಹೇಗಿರ್ಬೇಕು ಅಂತ ತಿಳ್ಕೊಂಡ ವಿಚಾರ ಮಾಡಿದ್ರ ಬಹಳ ಕಷ್ಟಕರವಾಗಿರ್ತಕ್ಕಂಥದ್ದು. ಅಂತ.
ಈ ಸಂದರ್ಭದಲ್ಲಿ ಮಾಜಿ ಸಚಿವ ಎಬಿ ಪಾಟೀಲ್ ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದರು. ಯಮಕನಮರಡಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಅಸ್ಮಾ ಫಣಿಬಂದ್, ಯಾದಗೂಡ್ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಶ್ರೀದೇವಿ ಲೈನ್ದಾರ್, hukkeri ಕಾಂಗ್ರೆಸ್ ಮುಖಂಡರು ಮೌನೇಶ್ವರ್ ಪೋತದಾರ್, ಮಲ್ಲಿಕಾರ್ಜುನ್ ರಾಶಿಂಗೆ, ದಿಲೀಪ್ ಹೊಸ್ಮನಿ, ರವೀಂದ್ರ ಜಿನ್ರಾಳಿ, ಈರಣ್ಣ ಬಿಸಿರೊಟ್ಟಿ, ಕಿರಣ್ ರಜಪೂತ್, ಸಹಾಯಕ ನಿರ್ದೇಶಕರು ಸಮಾಜ ಕಲ್ಯಾಣ ಇಲಾಖೆ hukkeri ಎಚ್ ಎ ಮಾಹುತ್ ಹಾಗೂ hukkeri ತಾಲೂಕಿನ ಮುಖಂಡರು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಜನಜಾಗೃತಿ ವೇದಿಕೆಯ ವಿವಿಧ ಘಟಕದ ಅಧ್ಯಕ್ಷರು, ಸದಸ್ಯರು ಉಪಸ್ಥಿತರಿದ್ದರು.
ಭಾರತವನ್ನು ಸಾರ್ವಭೌಮ ಸ್ಥಾನಮಾನ ಮತ್ತು ಅವಕಾಶಗಳ ಸಮತೆಯನ್ನು ದೊರೆಯುವ.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtv Kannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.